ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಹೇಗಿದ್ರೆ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ Santan remove ಯಾವ ರೀತಿ ಮಾಡ್ಕೋಬಹುದು ಮನೆಯಲ್ಲೇ, ಒಂದು 2-3 ರೂಪಾಯಿದಲ್ಲೇ ಸನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು. ಪಾರ್ಲರ್ ಮತ್ತು ಸಲೂನ್ಗೆ ಹೋಗ್ದೇನೆ ಮನೆಯಲ್ಲೇ ಯಾವ ರೀತಿ ಸನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. 100% ರಿಸಲ್ಟ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆಮೇಲೆ ಯಾವುದೇ ಥರವಾದಂಥ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬನ್ನಿ ಹಾಗಾದರೆ ಯಾವ ರೀತಿ ಪ್ರಿಪೇರ್ ಮಾಡೋದು, ಅದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ, ಮತ್ತು ಯಾವ ರೀತಿ ಯೂಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಅದಕ್ಕಿಂತ ಮೊದಲು ನಾನು ಇನ್ನೊಂದು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದರೆ, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅಥವಾ ಯಾರೋ ಹೇಳಿದರು ಅಂತ ಹೇಳಿ ನಿಮ್ಮ ಫೇಸ್ಗೆ ಏನೇನೋ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ. ಅಪ್ಲೈ ಮಾಡಿದರೂ ಕೂಡ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಮತ್ತು ಅದಕ್ಕೆ ಏನೇನು ಹಾಕಿದ್ದಾರೆ ಇಂಗ್ರೀಡಿಯೆಂಟ್ಸು ಏನು ಅಂತ ಪರ್ಫೆಕ್ಟಾಗಿ ತಿಳ್ಕೊಂಡು ಮಾಡ್ಕೊಳ್ಳಿ. ಅದ್ರ ಜೊತೆ ಇನ್ನೊಂದು ಮೇನ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಫಸ್ಟ್ ಟೆಸ್ಟ್ ಮಾಡಬೇಕು. ಅದು ಹೋಮ್ ಮೇಡೇ ಆಗಿರಲಿ, ಫಸ್ಟು ಟೆಸ್ಟ್ ಮಾಡ್ಕೊಳ್ಳಿ. ಟೆಸ್ಟ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಒಬ್ಬೊಬ್ಬರಿಗೆ ಸ್ಕಿನ್ನು ಅಲರ್ಜಿ ಆಗುತ್ತೆ. ಇದನ್ನು ಯಾರೋ ಏನೋ ಹೇಳಿದರು ಅಂತ ಯೂಸ್ ಮಾಡ್ತಾರೆ, ಬಟ್ ಒಬ್ಬೊಬ್ಬರಿಗೆ ಸ್ಕಿನ್ ಅಲರ್ಜಿ ಆಗಿಬಿಡುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರುತ್ತೆ ಅಂತ ಹೇಳ್ಬೋದು. ಅಂಥವ್ರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಹಾಗಾಗಿ ಅವ್ರಿಗೆ ಏನೇ ಅಪ್ಲೈ ಮಾಡಿದರೂ ಕೂಡ ರಿಯಾಕ್ಟ್ ಮಾಡುತ್ತೆ, ಅಂದರೆ ಅವ್ರಿಗೆ ಅಲರ್ಜಿ ಥರ ಆಗುತ್ತೆ. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಈಗ ಒಂದು 2-3 ವೀಡಿಯೋನ ನೋಡಿದ್ದೆ ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ನೋಡಿಕೊಂಡು ಮಾಡಿಕೊಂಡೆ ಹಾಗಾಯಿತು ಹೀಗಾಯಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂದರೆ ನನ್ನ ಚಾನಲ್ ಅಂತಲ್ಲ, ಯಾರೇ ಆಗಿರ್ಬೋದು, ನನ್ನ ಚಾನಲಲ್ಲಿ ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಹೇಳ್ತಾ ಇರೋದು, ನಾನು ಏನೇ ಹೇಳಿದರೂ ಕೂಡ ನಾನು ಫಸ್ಟ್ ಯೂಸ್ ಮಾಡಿಕೊಂಡೆ, ನನಗೆ ಚೆನ್ನಾಗಿ ಅನ್ನಿಸ್ತು, ಅದರಿಂದ ಚೆನ್ನಾಗಿ ರಿಸಲ್ಟ್ ಬಂದರೆ ಮಾತ್ರ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು, ಹೀಗೆ ಏನೋ ಯೂಸ್ ಮಾಡಿಕೊಂಡೆ ನನ್ನ ಫೇಸ್ ಎಲ್ಲ ಹಾಳಾಯಿತು ಅಂತ ಹೇಳಿ. ಆಮೇಲೆ ಇನ್ನೊಂದು ಯಾವುದೋ ಯೂಟ್ಯೂಬ್ ನೋಡ್ಕೊಂಡು ಆಪ್ರೇಷನ್ ಮಾಡ್ಕೊಂಡಂತೆ ಅವನು ಯಾರೋ ಒಬ್ಬನು, ಈ ಥರ ಎಲ್ಲ ಆಗಿಬಿಡುತ್ತೆ. ಈ ಥರ ಮಾಡ್ಕೋಬೇಡಿ ಪ್ಲೀಸ್. ಯೂಟ್ಯೂಬ್ ನೋಡ್ಕೊಂಡು ಮಾಡ್ಕೊತೀವಿ ಅಂದರೆ ಪ್ಲೀಸ್ ಅದಕ್ಕೂ ಮೊದಲಾಗಿ ನೀವು ಟೆಸ್ಟ್ ಮಾಡ್ಕೊಳ್ಳಿ. ನೀವು skin care, ನಾನು ಮೇನಾಗಿ ಹೇಳ್ತಾ ಇರೋದು ಟೆಸ್ಟ್ ಮಾಡಿ, ನಿಮ್ಮ ಕೈಗೆಲ್ಲ ಅಪ್ಲೈ ಮಾಡ್ಕೊಂಡು ನೋಡಿಕೊಂಡು ಅದು ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿದರೆ, ನೀವು ಈಗ ಒಂದು ಉದಾಹರಣೆ ಕೊಡಬೇಕಪ್ಪ ಅಂತ ಹೇಳಿದರೆ, ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿರ್ತೀರಲ್ವ, ಫೇಸ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವುದೇ ಕ್ರೀಮ್ ಆಗಿರ್ಬೋದು ಅಥವಾ ಯಾವುದೇ ಫೇಸ್ ಪ್ಯಾಕ್ ಆಗಿರ್ಬೋದು, ಅದನ್ನು ನಿಮ್ಮ ಅಂಗೈಗೆ ಮುಂಚೆ ಹಚ್ಚಿ ಅದನ್ನು ಒಂದು 2ರಿಂದ 3 ತಾಸು ಬಿಡಿ. ಹಾಗೆ ಬಿಟ್ಟು ಅದರಿಂದ ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ, ತುರಿಕೆ ಥರ ಬಂದಿಲ್ಲ, ಆಮೇಲೆ ಪಿಂಪಲ್ಸ್ ಆಗಿಲ್ಲ, ಏನೂ ಆಗಿಲ್ಲ ಅಂತ ಹೇಳಿದರೆ ನೀವು ಆರಾಮ್ಸೆ ಫೇಸ್ ಮೇಲೆ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಯಾವುದ್ಯಾವುದೋ ಯೂಸ್ ಮಾಡಿಕೊಂಡು ಏನೇನೋ ಮಾಡಿಕೊಂಡು ಫೇಸ್ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೇನೋ ಸಮ್ಮರ್ ಸ್ಟಾರ್ಟ್ ಆಗಿದೆ, ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ, ಹೊರಗಡೆ ಹೋಗೋ ಹಾಗಿಲ್ಲ, ಆ ಥರ ಬಿಸಿಲಿರುತ್ತೆ. ಆದರೆ ನಿರ್ವ ಎಲ್ಲ ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಆಫೀಸ್ಗಳಿಗೆ ಹೋಗ್ತಾ ಇರ್ತಾರೆ, ಮದುವೆ ಫಂಕ್ಷನ್ಗಳಿಗೆ, ಆಮೇಲೆ ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳಿಗೆ ಈ ಥರ ಎಲ್ಲ ಹೋಗ್ತಾ ಇರ್ತಾರೆ ಹೆಣ್ಮಕ್ಳು. ಅವ್ರಿಗೇನಪ್ಪ ಅಂತ ಹೇಳಿದರೆ Santan ಆಗ್ಬಿಡುತ್ತೆ ಅಲ್ವಾ ಅಂತ ತುಂಬ ಭಯ ಇರುತ್ತೆ. Santan ಆದರೆ ಯಾವ ರೀತಿ ರಿಮೂವ್ ಮಾಡ್ಕೋಬೇಕು ಏನು ಅಂತ ಗೊತ್ತೇ ಆಗೋಲ್ಲ. ಆಮೇಲೆ ಪಾರ್ಲರ್ಗಳಿಗೆ ಹೋಗ್ತಾರೆ, ಸಲೂನ್ಗಳಿಗೆ ಹೋಗ್ತಾರೆ, ತುಂಬ ದುಡ್ಡು ವೇಸ್ಟ್ ಮಾಡ್ತಾರೆ. ಈ ಥರ ಆಗಿಬಿಡುತ್ತೆ. ಆಮೇಲೆ ಸನ್ ಟ್ಯಾನ್ ಆಗಿತ್ತು ಅಂದರೆ ಹೊರಗಡೆ ಹೋಗ್ಲಿಕ್ಕೂ ಕೂಡ ಮುಜುಗರ ಪಟ್ಕೊತಾರೆ. ಕೈಯೆಲ್ಲ ಕಪ್ಪು ಕಪ್ಪಾಗಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಫೇಸ್ ಎಲ್ಲ ಸನ್ ಟ್ಯಾನ್ ಆಗಿದೆ, ಟ್ಯಾನ್ ಆಗಿಬಿಟ್ಟಿದೆ ಅಂತ ತುಂಬ ಯೋಚನೆ ಮಾಡ್ತಿರ್ತಾರೆ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ನೀವು ದಿಢೀರ್ನೆ ಮಾಡ್ಕೋಬೋದು. ನೀವು ಸಾಯಂಕಾಲ ಫಂಕ್ಷನ್ ಐತಿ ಅಂತ ಹೇಳಿದರೆ ಇವಾಗಲೇ ರೆಡಿ ಮಾಡ್ಕೋಬೋದು. ಆಮೇಲೆ ಸನ್ ಟ್ಯಾನ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಆಮೇಲೆ ಇವತ್ತು ಮಾಡಿದರೆ ನಾಳೆ ರಿಸಲ್ಟ್ ಸಿಗುತ್ತೆ ಹಾಗೆ ಹೀಗೆ ಅಂತ ಏನೂ ಇಲ್ಲ. ನೀವು ಇವಾಗ ಮಾಡಿದರೆ ಅಂದರೆ ಇವಾಗಲೇ ತಕ್ಷಣಕ್ಕೆ ರಿಸಲ್ಟ್ ಬರುತ್ತೆ. ಸನ್ ಟ್ಯಾನ್ ಪೂರ್ತಿ ಕ್ಲಿಯರ್ ಆಗಿ ಸ್ಕಿನ್ ಪಳ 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 ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ಕಪ್ಪುಗುರರು ಬೆಳ್ಳಗಾಗ್ಬಿಡ್ತಾರೆ ಅಂತ ಆ ಥರ ಏನೂ ಇಲ್ಲ. ಒಂದೇ ಸಲ ಯಾವುದು ಕೂಡ ರಿಸಲ್ಟ್ ಬರೋದಿಲ್ಲ. ನಾ ಇಲ್ಲಿ ತೋರಿಸ್ತಾ ಇರೋದು ಮೇಯ್ನಾಗಿ ಸನ್ ಟ್ಯಾನ್ ರಿಮೂವ್ ಮಾಡಲಿಕ್ಕೆ ಮಾತ್ರ ತೋರಿಸ್ತಾ ಇರೋದು. ಕಪ್ಪುಗುರರು ಬೆಳ್ಳಗಾಗ್ತಾರೆ ಅಂತ ತೋರಿಸ್ತಾ ಇಲ್ಲ. ಸನ್ ಟ್ಯಾನ್ ಹೊರಗಡೆ ಬಿಸಿಲಿಗೆ ಹೋಗಿ ಬಂದಿರ್ತಾರೆ ಅಲ್ವಾ, ಅವ್ರಿಗೆ ಬಿಸಿಲಿಗೆ ಹೋಗಿ ಬಂದಮೇಲೆ ಟ್ಯಾನ್ ಆಗಿರುತ್ತೆ, ಅದು ರಿಮೂವ್ ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಏನೇನು ತೊಗೊತಾ ಇದ್ದೀನಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇದು ಅಲೋವೆರಾ ನಾವು ಮನೇಲೇ ಪಾಟಲ್ಲಿ ಬೆಳೆಸಿರೋದ್ರಿಂದ ಚೆನ್ನಾಗೇ ಇದೆ. ಇದ್ರ ಬದಲಾಗಿ ನೀವು ಮಾರ್ಕೆಟಲ್ಲಿ ಕೂಡ ತೊಗೋಬೋದು. ಬಟ್ ಈ ಥರ ಮನೆಯಲ್ಲೇ ಸಿಗುವಂಥ ಅಲೋವೆರಾ ಜೆಲ್ ಇತ್ತು ಅಂದರೆ ಇನ್ನೂ ಬೆಟರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ, ಆಮೇಲೆ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ, ಏನೂ ಇಲ್ಲ. ನ್ಯಾಚುರಲಾಗಿ ಮನೆಯಲ್ಲೇ ಈಸಿಯಾಗಿ ಸಿಕ್ಬಿಡುತ್ತೆ ಅಲ್ವಾ. ಇದರಿಂದ ಹೆಚ್ಚು ಖರ್ಚು ಕೂಡ ಇರೋದಿಲ್ಲ. ಇದನ್ನು ನಾವು ಮನೆಯಲ್ಲೇ ಪಾಟಲ್ಲಿ ಹಾಕ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರೂ ಮನೇಲೂ ಇದ್ದೇ ಇರುತ್ತೆ. ಬಟ್ ಯಾರ ಮನೇಲಿ ಇಲ್ವೋ ಅವರು ಒಂದು ಪಾಟಲ್ಲಿ ಈ ಥರ ಅಲೋವೆರಾನ ಒಂದು ಪಾಟಲ್ಲಿ ಹಾಕಿಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹೇರ್ಸ್ಗಾಗಿರ್ಬೋದು ಅಥವಾ skin care ಮಾಡಲಿಕ್ಕಾಗಿರ್ಬೋದು ಹೆಲ್ಪ್ ಆಗುತ್ತೆ. ನೋಡಿ, ಒಂದು ಅಲೋವೆರಾ ಪೀಸಲ್ಲಿ ನಾನು 2 ಪೀಸ್ ಮಾಡ್ಕೊಂಡಿದ್ದೀನಿ ಈ ಥರ. ಇದಕ್ಕೆ ತುಂಬ ಏನೂ ಖರ್ಚಿಲ್ಲ, ಬರೀ 2ರಿಂದ 3 ರೂಪಾಯಿ ಇದ್ದರೆ ಸಾಕು. ಅಷ್ಟರಲ್ಲೇ ನಮ್ಮ ಸನ್ ಟ್ಯಾನ್ ರಿಮೂವ್ ಮತ್ತು 100% ನ್ಯಾಚುರಲ್ ಆಗಿ 100% ರಿಸಲ್ಟ್ ಬರುವ ಹಾಗೆ ನಾವು ಸನ್ ಟ್ಯಾನ್ ರಿಮೂವ್ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಕಾಫಿ ಪೌಡರ್ ತೊಗೊಂಡಿದ್ದೀನಿ. 1 ರೂಪಾಯಿ ಅಥವಾ 2 ರೂಪಾಯಿದು ಕಾಫಿ ಪೌಡರ್ ಪಾಕೆಟ್ ಸಿಗುತ್ತೆ ಅಲ್ವಾ, ಅದನ್ನ ತೊಗೊಂಡ್ರೆ ಸಾಕು. ಒಂದು ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಈ ರೀತಿ ನಾನು ಪೀಸ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಅಲೋವೆರಾ ಜೆಲ್ ಪೀಸ್ ಮಾಡ್ಕೊಂಡಿದ್ದೀನಿ, ಅದ್ರ ಮೇಲೇ ಹಾಕ್ಕೊಳ್ಳಿ. ಅದ್ರ ಜೊತೆ 1 ರೂಪಾಯಿದು ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂ, ಅದು ಕೂಡ ಅರ್ಧ ಹೋಗುತ್ತೆ, ಫುಲ್ ಅಂಕೂ ಹೋಗೋದಿಲ್ಲ. ಸ್ವಲ್ಪ ಒಂದು ಅರ್ಧ ಶಾಂಪೂ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಒಂದು 5ರಿಂದ 6 ಡ್ರಾಪ್ಸ್ ಆದರೆ ಸಾಕು.
ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿರೋದಿಲ್ಲಿ. ಇದಕ್ಕೇನು ಜಾಸ್ತಿ ಖರ್ಚಿಲ್ಲ, ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನಾನಿಲ್ಲಿ. ಬರೀ ಆಲೋವೆರಾ ಜೆಲ್ಲು ಮತ್ತು ಕಾಫಿ ಪೌಡರು, ಒಂದು ರೂಪಾಯಿದೊಂದು ಶಾಂಪು, ಹಾಫ್ ನಿಂಬೆ ರಸ, ಅರ್ಧ ನಿಂಬೆ ರಸ ಅಷ್ಟೇ. ಈ ರೀತಿ ತೊಗೊಂಡು ಈ ಥರ ಟ್ಯಾನ್ ಎಲ್ಲ ಆಗಿರುತ್ತೆ ಅಲ್ವ, ಸನ್ ಟ್ಯಾನ್ ಎಲ್ಲ ಆಗಿರುತ್ತೆ, ಅಲ್ಲಿಗೆ ಈ ಥರ ಅಪ್ಲೈ ಮಾಡಿಕೊಂಡು ನೀಟಾಗಿ ರಬ್ ಮಾಡ್ಕೊಳ್ಳಿ. ಫುಲ್ ಒಂದೇ ಸಲ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್. ಒಂದು ಸಲ ನೀವು ಇದು ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ ರಿಸಲ್ಟು. ಸನ್ ಟ್ಯಾನ್ ಹೇಗೆ ರಿಮೂವ್ ಆಗುತ್ತೆ ಮತ್ತು ಸ್ಕಿನ್ ಯಾವ ರೀತಿ ಪಳ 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 ಅಂತ ಹೊಳೆಯುತ್ತೆ. ಇದನ್ನು ಕೈಗಳು ಮತ್ತು ಕಾಲುಗಳಿಗೆ ಅಪ್ಲೈ ಮಾಡಿಕೊಂಡು ಈ ಥರ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಆಮೇಲೆ ಕೈಲಿಂದ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. 10 ನಿಮಿಷ ಮಸಾಜ್ ಮಾಡಿ ಒಂದು 10 ನಿಮಿಷ ಬಿಡಬೇಕು ಹಾಗೆ. ಆಮೇಲೆ ವಾಶ್ ಮಾಡ್ಕೊಳ್ಳಿ. ತಣ್ಣೀರಲ್ಲೇ ವಾಶ್ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ರಿಸಲ್ಟ್ ಅಂತ ಹೇಳಿ. ಆಮೇಲೆ ಇನ್ನೊಂದು ಹೇಳಿದೆ ನಾನು, ಫೇಸ್ಗೆ ಸನ್ ಟ್ಯಾನ್ ಆಗಿದೆ ಅಂತ ಹೇಳಿದ್ರೆ ಫೇಸ್ಗೆ ಯಾವ ರೀತಿ ಇದನ್ನ ಯೂಸ್ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಫೇಸ್ಗೂ ಕೂಡ ಟ್ಯಾನ್ ಆಗಿರುತ್ತೆ, ಅದನ್ನ ರಿಮೂವ್ ಮಾಡ್ಕೊಳ್ಳೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದೇ ಮೆಥಡ್ನ ನಾವು ಫೇಸ್ಗೆ ಅಪ್ಲೈ ಮಾಡೋ ಹಾಗಿಲ್ಲ. ಯಾಕಂತ ಹೇಳಿದರೆ ನಮ್ಮ ಫೇಸಲ್ಲಿರುವಂಥ ಸ್ಕಿನ್ನು ಸೆನ್ಸಿಟಿವ್ ಇರೋದ್ರಿಂದ ಅದಕ್ಕೆ ಬೇರೆ ಮೆಥಡಲ್ಲಿ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನ ಯಾರು ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಬರೀ ಹ್ಯಾಂಡ್ಸ್ ಮತ್ತು ಅಂದರೆ ಕೈಗಳು ಕಾಲುಗಳಿಗೆ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಇದೇ ಇಂಗ್ರೀಡಿಯೆಂಟ್ಸಲ್ಲಿ ಇನ್ನೊಂಚೂರು ಡಿಫ್ರೆಂಟಾಗಿ ಯಾವ ರೀತಿ ಫೇಸ್ಗೆ ಅಪ್ಲೈ ಮಾಡ್ಕೋಬಹುದು ಮತ್ತು ನಮ್ಮ ಫೇಸ್ ಸ್ಕಿನ್ ಸೆನ್ಸಿಟಿವ್ ಇರೋದ್ರಿಂದ ಏನು ಸೈಡ್ ಎಫೆಕ್ಟ್ ಆಗದೇ ಇರೋ ಥರ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.